ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಆಧತ್ತ ಪಾಣಿಕಮಲೇನ ಸುಪರ್ವರುದ್ಯಂ ದಂಡಂ ಯದಾ ವಿಧಿವಿದಾಮಯಮಗ್ರಗಣ್ಯಃ ಮಾಯಿಶ್ವವೃಂದಮಪಥಾ ನಿಗಮಾन्तದೇವ ಗೇಹಪ್ರವೇಶಿ ಚ ತದೈವ ಪಲಾಯತೆ ಸ್ಮ. ಕಾಷಾಯಶಾಟ್ಯತವಿಧೂತಲಸದ್ದುಕೂಲ ಜಾಲೇನ ತೇನ ವಿಧುತಾ ಅಜನಿ ಶೋಭಮಾನಾ ತಸ್ಮಿನ್ ಸಮಸ್ತಸುಜನಾन्तರತೋऽಭ್ಯದೀಯ ಮೂರ್ತಾನುರಾಗಪಟಲೀವ ವಪುಃ ಪ್ರಸಕ್ತಾ. ಲಗ್ನೆ ಶುಭೆ ತದನು ತಸ್ಯ ವಿಧಾಯ ವಿದ್ಯಾ ಧೀಶಾಭಿಧಾನಮಪಿ ವೃದ್ಧ್ಯ ಗುಣಾನುರೂಪಂ ಭೂಮಾವಶೇಷಸದನುಗ್ರಹಯೌವರಾಜ್ಯ ಪಟ್ಟಾಭಿಷಿಕ್ತಮಪಿ तं ಗುರುರಾಡತಾನೀತ್. ಅಚ್ಛಾತ್ಮಭೀರಸ್ತದಭಿಷೇಕಜಲೈಃ ಪ್ರಮೋದ ಬಾಷ್ಪೋತ್ಕರೈರಪಿ ಸತಾಮಸತಾಮಶೀತೈಃ ಶರ್ಮೈತರಾಶ್ರುಭಿರಶೇಮಮಪಿ ಕ್ಷಣೇನ ವಿಶ್ವಂಭರಾತಲಮಭೂದ್ಯುಪಗಪ್ಸುಮುನ್ನಂ. ಭಕ್ತಾ ಪ್ರಣಮ್ಯ ಗುರುವರ್ಯಮಥ ಕ್ರಮೇಣ ಯತ್ಯುತ್ತಮಾನ್ ಪ್ರವಯಸೋऽಪಿ ಸ ನವ್ಯಯೋಗಿ. ಅಧ್ಯಾರುರೋಹ ಜಗದೇಕಗುರುತ್ವಪೀಠಂ ದುರ್ವಾದಿಮಸ್ಕರಿಶಿರೋऽರ್ಪಿತವಾಮಪಾದಃ. ಅಪ್ಯಾತ್ಮನೋऽಧಿಕಮಶೇಷಗುಣೈರ್ಯತೀಂದು ರಾಲ್ಲೋಕ್ಯತಂ ನಿಜಕರಾಬ್ಜಕೃತಾವತಾರम्. ಆನಂದಮೇದುರುದಯೇ ಹೃದಯೇವ ಬಭೂವ ಲೋಕೆ ನಂದೇನ್ನ ಕೋ ನು ತನಯಸ್ಯ ಗುಣಾತಿರೇಕಾತ್. ಇಕ್ಷ್ವಾಕುವಂಶಜನುಷಃ ಪ್ರತಿಮಾಂ ಮುರಾರೇ ದ್ವೈಪಾಯನಸ್ಯ ಚ ಪುರಾತನುಪುಣ್ಯಲಭ್ಯಾನ್ ಬಿಂಬಾನಪೂಜಯದಸೌ ಗುರುಶಾಸನೇನ ಶ್ರೀಶೋऽಪಿ ತುಷ್ಟಿಮಭಜತ್ತದುಪಾಸನೇನ. ಪಾದದ್ವಯೀಂ ತದನು ತಸ್ಯ ಕರೀರಕೇತು ಚಕ್ರಾತಪತ್ರಜಲಜಾಕೃತಿಚಾರುರೇಖಾಂ ನೇಮುಃ ಪರಸ್ಪರವಿಘಟ್ಟಿತಕರ್ಣಭೂಷಾ ಮುಕ್ತಾಫಲೈರ್ದ್ವಿಗುಣಿತಯೋ ಮಹಾ ಗುಣಿತಯೋ ಮಹಾन्तಃ. ತತ್ರಾन्तರೆ ತರಲವೇತ್ರಲತಾಮುದಸ್ಯ ಕೋಲಾಹಲಂ ಪರಿಷದಾಂ ವಿನಿವಾರ್ಯ ಸದ್ಯಃ ವಾಚಂ ಸುಧಾ ಸಹಚರೀಮುಚಿತಾರಾರ್ಥಧೂರ್ಯ ಮಿತ್ಯುಚ್ಚಥುಃ ಸದಸಿ ಭೂಸುರವಂದಿನೋ ದ್ವೌ. ಅಭಾತ್ಯಘಣ್ಯನಿರವದ್ಯಗುಣಾಂಬುರಾಭಾ ರತೀಶ್ವರತೃಣಾಂತಜಗನ್ನಿಯಂತ ಆನಂದಚಿನ್ಮಯತನುಃ ಕರಕಂಜರಾಜ ಶ್ರೀನಂದಕಾರಿದರಶಾಂಗ್ರಗದೋ ಮುರಾರಿಃ.
ತಚ್ಛಾಸನಾನ್ಮರುದಿಹಾವಿರಭೂತ್ಸಮಧ್ಯ ಗೇಹಾರ್ಯವೇಶ್ಮನಿ ಸಮಂಚಿತಮಧ್ವನಾಮ ದೇವದ್ವಿಷಕಲಿತಶಂಕರನಾಮಧೇಯ ಪ್ರಚ್ಛನ್ನಮೇಷ ಮಣಿಮತ್ಪ್ರಭೃತೀನ್ ವಿಜೇತುಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಐದನೆಯ ಸರ್ಗದ ಹನ್ನೆರಡನೆಯ ಶ್ಲೋಕದಿಂದ ಇಪ್ಪತ್ತೆರಡನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಶಾಸ್ತ್ರವಿಶಾರದರಾದ ನರಸಿಂಹಾಚಾರ್ಯರು ಶ್ರೇಷ್ಠವಾದ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡಿದ ಸಮಯದಲ್ಲಿ ವೇದಗಳಿಗೆ ಅಪಾರ್ಥಗಳನ್ನು ಕಲ್ಪಿಸುವುದಕ್ಕೋಸ್ಕರ ವೇದಾಂತ ಶಾಸ್ತ್ರವೆಂಬ ದೇವಾಲಯವನ್ನು ಪ್ರವೇಶ ಮಾಡುವ ಮಾಯಾವಾದಿಗಳು ಪಲಾಯನ ಮಾಡಿದರು. ಅನಂತರ ನರಸಿಂಹಾಚಾರ್ಯರು ರೇಷ್ಮೆ ವಸ್ತ್ರಗಳನ್ನು ಬಿಟ್ಟು ಕಾಷಾಯ ವಸ್ತ್ರಗಳನ್ನು ಧರಿಸಿದರು. ಅವರು ಧರಿಸಿದ ಶಂ ಕೆಂಪು ಶಾಟಿಯು ಸಮಸ್ತ ಸಜ್ಜನರ ಹೃದಯದಿಂದ ಉದಯಿಸಿದ ಸ್ನೇಹಪುಂಜವೋ ಎಂಬಂತೆ ನರಸಿಂಹಾಚಾರ್ಯರಲ್ಲಿ ಶೋಭಿಸಿತು. ನರಸಿಂಹಾಚಾರ್ಯರು ಯತ್ಯಾಶ್ರಮವನ್ನು ಸ್ವೀಕರಿಸಿ ಎಲ್ಲ ಸಜ್ಜನರಿಗೆ ಸಂತೋಷವನ್ನುಂಟು ಮಾಡಿದರು. ನಂತರ ಗುರುಶ್ರೇಷ್ಠರಾದ ಶ್ರೀ ವೇದವ್ಯಾಸ ತೀರ್ಥರು ಒಂದು ಶುಭ ಮುಹೂರ್ತದಲ್ಲಿ ಶ್ರೀ ವಿದ್ಯಾಧೀಶ ತೀರ್ಥ ಎಂಬ ಅನುರೂಪವಾದ ಹೆಸರನ್ನಿಟ್ಟು ಸಜ್ಜನರ ಅನುಗ್ರಹಕ್ಕಾಗಿ ಶ್ರೀ ನರಸಿಂಹಾಚಾರ್ಯರನ್ನು ವೇದಾಂತ ಸಾಮ್ರಾಜ್ಯದ ಯುವರಾಜ ಪಟ್ಟದಲ್ಲಿ ಕೂಡಿಸಿ ಅಭಿಷೇಕ ಮಾಡಿದರು. ಶ್ರೀ ವಿದ್ಯಾಧೀಶ ತೀರ್ಥರಿಗೆ ಮಾಡಿದ ನಿರ್ಮಲವಾದ ಅಭಿಷೇಕ ಜಲಗಳಿಂದ ಸಜ್ಜನರಿಗೆ ಆನಂದ ಬಾಷ್ಪಗಳು, ದುರ್ಜನರಿಗೆ ದುಃಖ ದುಃಖಾಶ್ರುಗಳು ಉಂಟಾದವು. ಈ ಬಾಷ್ಪಗಳಿಂದ ಇಡೀ ಭೂಮಂಡಲವು ಆರ್ದ್ರವಾಯಿತು. ವಿದ್ಯಾಧೀಶರಿಗೆ ಮಾಡಿದ ಜಲಾಭಿಷೇಕವು ಸಜ್ಜನರ ಸುಖಕ್ಕೆ, ದುರ್ಜನರ ದುಃಖಕ್ಕೆ ಕಾರಣವಾಯಿತು ಎಂದರ್ಥ. ಯತ್ಯಾಶ್ರಮವನ್ನು ಸ್ವೀಕರಿಸಿದ ವಿದ್ಯಾಧೀಶ ತೀರ್ಥರು ಗುರುವರ್ಯರಾದ ಶ್ರೀ ವೇದವ್ಯಾಸ ತೀರ್ಥರನ್ನು ಹಾಗೂ ಆಶ್ರಮ ಜ್ಯೇಷ್ಠರಾದ ಶ್ರೀ ವಿದ್ಯಾಪತಿ ತೀರ್ಥರನ್ನು ಕ್ರಮವಾಗಿ ಭಕ್ತಿಯಿಂದ ನಮಸ್ಕರಿಸಿ ಮಿಥ್ಯಾವಾದವನ್ನು ಪ್ರತಿಪಾದಿಸುವ ಮಾಯಿ ಸನ್ಯಾಸಿಗಳ ಮತವನ್ನು ನಿರಾಕರಿಸುತ್ತಾ ವೇದಾಂತ ಪೀಠವನ್ನು ಅಲಂಕರಿಸಿದರು. ಶ್ರೀ ವೇದವ್ಯಾಸ ತೀರ್ಥರು ತಮ್ಮ ಕರಕಮಲ ಸಂಜಾತರಾದ ಶ್ರೀ ವಿದ್ಯಾಧೀಶ ತೀರ್ಥರು ತಮಗಿಂತ ಅಧಿಕ ಅಧಿಕ ಗುಣಗಳಿಂದ ಕೂಡಿದ್ದನ್ನು ನೋಡಿ ಆನಂದಭರಿತರಾದರು. ಲೋಕದಲ್ಲಿ ತಂದೆಯು ತನ್ನಲ್ಲಿರುವುದಕ್ಕಿಂತ ಹೆಚ್ಚಿನ ಗುಣಗಳು ಮಗನಲ್ಲಿರುವುದನ್ನು ನೋಡಿ ಹೇಗೆ ಸಂತೋಷ ಪಡುವನೋ ಅದರಂತೆ ಶ್ರೀ ವೇದವ್ಯಾಸ ತೀರ್ಥರು ಶ್ರೀ ವಿದ್ಯಾಧೀಶ ತೀರ್ಥರನ್ನು ನೋಡಿ ಸಂತೋಷವುಳ್ಳವರಾದರು. ಆಶ್ರಮವನ್ನು ಸ್ವೀಕರಿಸಿದ ನಂತರ ಶ್ರೀ ವಿದ್ಯಾಧೀಶ ತೀರ್ಥರು ಗುರುಗಳ ಅಪ್ಪಣೆಯಂತೆ ಶ್ರೀ ಮೂಲದ ರಾಮದೇವರ ವಿಗ್ರಹವನ್ನು ವ್ಯಾಸಮುಷ್ಟಿಗಳನ್ನು ಪೂಜಿಸಿ ಪ್ರತಿಮಾಂತರ್ಗತನಾದ ಶ್ರೀ ಲಕ್ಷ್ಮೀಪತಿಯನ್ನು ಸಂತೋಷಪಡಿಸಿದರು. ಅನಂತರ ಕರ್ಣಕುಂಡಲದಲ್ಲಿರುವ ಮುತ್ತುಗಳ ಪರಸ್ಪರ ತಾಡನದಿಂದ ಅಧಿಕ ಕಾಂತಿಯಿಂದ ಕೂಡಿದ ಸಜ್ಜನರು ಮನೋಹರವಾದ ಧ್ವಜ, ಚಕ್ರ, ಛತ್ರ, ಪದ್ಮಗಳ ರೇಖಾಚಿಹ್ನೆಗಳನ್ನು ಹೊಂದಿದ ಶ್ರೀ ವಿದ್ಯಾಧೀಶ ತೀರ್ಥರ ಪಾದಗಳಿಗೆ ನಮಸ್ಕಾರ ಮಾಡಿದರು.
ಆ ಸಮಯದಲ್ಲಿ ಸಭೆಯಲ್ಲಿ ಉಂಟಾದ ಕಲಕಲ ಧ್ವನಿಗಳು ನಿಂತ ಮೇಲೆ ಇಬ್ಬರು ಸ್ತುತಿಪಾಠಕರು ಅಮೃತದಂತೆ ಮಧುರವಾದ ಯೋಗ್ಯವಾದ ಮಾತುಗಳನ್ನು ಈ ರೀತಿಯಾಗಿ ಹೇಳಿದರು. ಅನಂತ ಗುಣಪೂರ್ಣನು, ನಿರ್ದೋಷನು, ಸಮಸ್ತ ಪ್ರಪಂಚಕ್ಕೆ ನಿಯಾಮಕನು, ಜ್ಞಾನಾನಂದಮಯ ಶರೀರವುಳ್ಳವನು, ಶೋಭಿಸುತ್ತಿರುವ ನಂದಕ, ಖಡ್ಗ, ಚಕ್ರ, ಶಂಖ, ಶಾಂಗ್ರ, ಧನಸ್ಸು, ಗದೆ ಇವುಗಳನ್ನು ತನ್ನ ಕರಕಮಲಗಳಲ್ಲಿ ಧರಿಸಿರುವವನೂ ಆದ ಶ್ರೀಹರಿಯು ಸರ್ವತ್ರ ವಿರಾಜಿಸುತ್ತಿರುವನು. ಸೌಗಂಧಿಕ ಪುಷ್ಪಹರಣ ಪ್ರಸಂಗದಲ್ಲಿ ಭೀಮಸೇನನಿಂದ ಹತನಾದ ಮಣಿಮಂತನು ಮತ್ತೊಂದು ರೂಪವನ್ನು ಧರಿಸಿ ಭೂಮಿಯಲ್ಲಿ ಹುಟ್ಟಿದನು. ಅವನ ಮತವನ್ನು ನಿರಾಕರಿಸಲು ಮುಖ್ಯಪ್ರಾಣದೇವರು ಪರಮಾತ್ಮನ ಆಜ್ಞೆಯಂತೆ ಈ ಭೂಲೋಕದಲ್ಲಿ ಶ್ರೇಷ್ಠವಾದ ಮಧ್ವರೂಪದಿಂದ ಮದ್ದೇಹ ಗೇಹ ಭಟ್ಟ ದಂಪತಿಗಳಲ್ಲಿ ಅವತರಿಸಿದರು. ಹೀಗೆ ಇನ್ನೂ ಮುಂದುವರಿಯುತ್ತದೆ, ಅದನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.